ಮಂಡ್ಯ ಜಿಲ್ಲೆಯ ಮದ್ದೂರಿನಲ್ಲಿ ನಿನ್ನೆ ನಡೆದ ಘಟನೆ ಅದನ್ನೆಲ್ಲವನ್ನೂ ಕೂಡ ಗಮನಸ್ತಕ ಪೂರ ನಿಯೋಜಿತವಾಗಿದೆ ಕಲ್ಲುಗಳ ಶೇಖರಣೆ ಮಾಡಿರುವಂಥದ್ದು ಕಲ್ ತೋರಾಟ ಮಾಡಿರುವಂಥದ್ದು ಪೊಲೀಸ್ ಇಲಾಖೆ ಸಂಪೂರ್ಣವಾಗಿ ವಿಫಲವಾಗಿದೆ ಪೂರ್ವಭಾವಿಯಾಗಿ ಅದಕ್ಕೆ ಎಲ್ಲ ರೀತಿಯ ಬಂದೋಬಸ್ತನ್ನು ಸಿದ್ಧತೆಯನ್ನು ಮಾಡಿಕೊಳ್ಬೇಕಾಗಿತ್ತು ಪೊಲೀಸ್ ಇಲಾಖೆ ಅಲ್ಲಿ ವಿಫಲವಾಗಿದೆ ಅಲ್ಲಿ ಆ ಘಟನೆಯ ನಂತರ ಪೊಲೀಸರು ಹೋಗಿದ್ದಾರೆ ಮತ್ತು ಯಾರು ಘಟನೆ ಕಾರಣ ಆಗಿದ್ರು ಅವ್ರನ್ನ ಬಿಟ್ಟು ಅಮಾಯಕರನ್ನ ಅರೆಸ್ಟ್ ಮಾಡುವಂಥ ಕೆಲಸ ಆಗಿದೆ ಅದನ್ನು ಪ್ರತಿಭಟನೆ ಮಾಡಿ ಇವತ್ತು ಹಿಂದೂ ಸಂಘಟನೆಗಳು ಪ್ರತಿಭಟನೆ ಮಾಡುವಂಥ ಸಂದರ್ಭದಲ್ಲಿ ಅವ್ರ ಮೇಲೆ ವಿನಾಕಾರಣವಾಗಿ ಲಾಠಿ ಚಾರ್ಜನ್ನು ಮಾಡಿದ್ದಾರೆ ಪೊಲೀಸರ ದಮನಕಾರಿಯಾಗಿರುವಂಥದ್ದು ಸಂವಿಧಾನದ ಬಗ್ಗೆ ಭಾಳ ಮಾತನಾಡುವಂಥ ಸಿದ್ದರಾಮಯ್ಯ ಅವರು ಸಂವಿಧಾನದಲ್ಲಿ ಎಲ್ಲ ಧರ್ಮೀಯರಿಗೆ ಅವರವರ ಧರ್ಮ ಆಚರಣೆ ಮಾಡೋಕ್ಕೆ ಮುಖ್ಯ ಅವಕಾಶ ಇದೆ ಆದರೆ ಈದ್ ಮಿಲಾದ್ ಭಾಳ ಶಾಂತ ರೀತಿಯಲ್ಲಿ ಇಡೀ ರಾಜ್ಯ ತುಂಬ ನಡೀತಿದೆ ಒಂದು ಸಣ್ಣ ಘಟನೆನೂ ಕೂಡ ಆಗೋದಿಲ್ಲ ಯಾಕಂದರೆ ಎಲ್ಲರೂ ಕೂಡ ಅದನ್ನು ಶಾಂತ ರೀತಿಯಿಂದ ಮಾಡಬೇಕನ್ನುವಂಥ ಉದ್ದೇಶ ಆದರೆ ಇಲ್ಲಿ ಶಾಂತಿ ಕದಳಬೇಕು ಗಣೇಶನ ಹಬ್ಬವನ್ನು ಒಂದು ಹಿಂಸಾತ್ಮಕವಾಗಿ ಅದನ್ನು ಪರಿವರ್ತನೆ ಮಾಡಬೇಕನ್ನುವಂಥ ಹುನ್ನಾರದಿಂದ ಮಾಡಿರುವಂಥದ್ದು ಇವತ್ತು ಗಣೇಶ ಹಬ್ಬ ಬಂದರೆ ಪೊಲೀಸರು ನೂರಾರು ರಿಸ್ಟ್ರಿಕ್ಷನ್ಗಳಾಗ್ತಾರೆ ಪೂಜೆಗೆ ಮೆರವಣಿಗೆಗೆ ಸೌಂಡ್ ಸಿಸ್ಟಮ್ಗೆ ಎಲ್ಲದಕ್ಕೂ ಸ್ಟ್ರಿಕ್ಷನ್ ಆಗೋಕ್ಕೆ ಪ್ರಾರಂಭ ಮಾಡ್ತಾರೆ ಇವತ್ತು ಇದು ಸಂವಿಧಾನ ವಿರೋಧ ಅಲ್ವಾ ಪೊಲೀಸರಿಗೆ ಯಾಕೆ ಎರಡನ್ನೂ ನಿಭಾಯಿಸುವಂಥ ಶಕ್ತಿ ಇಲ್ಲ ಎಲ್ಲ ಸಮುದಾಯಗಳನ್ನು ವಿಶ್ವಾಸ ತೊಗೊಂಡು ಮಾಡೋದಕ್ಕೆ ಸಾಧ್ಯತೆ ಇದೆ ಹಲವಾರು ನಗರಗಳಲ್ಲಿ ಆ ರೀತಿ ಆಗುತ್ತೆ ಶಿವಮೊಗ್ಗ ಚಿತ್ರದುರ್ಗ ಆಗಲಿ ಶಾಂತವಾಗಿ ಮುಗಿತಾ ಇದ್ದಾವೆ ಇಲ್ಲ ಯಾಕೆ ಮಾಡೋಕ್ಕಾಗಿಲ್ಲ ಇಲ್ಲಿಯ ಪೊಲೀಸರು ವೈಫಲ್ಯವಾಗಿದೆ ಸರ್ಕಾರದ ವೈಫಲ್ಯ ಆಗಿದೆ ಪರಮೇಶ್ವರ ಅವರು ಭಾಳ ಲೈಟಾಗಿ ಮಾತಾಡಿದ್ದಾರೆ ಸ್ವಾಮಿ ಬೇಜವಾಬ್ದಾರಿಯಾಗಿ ಮಾತಾಡಿದ್ದಾರೆ ಕಾನೂನು ಸುವ್ಯವಸ್ಥೆ ಕಾಪಾಡೋದು ಸರ್ಕಾರದ ಕೆಲಸ ಯಾರ ಕೆಲಸ ಬಿ ಜೆ ಪಿ ಮೇಲೆ ವಿನಾಕಾರಣವಾಗಿ ಆರೋಪ ಮಾಡುವಂಥದ್ದನ್ನು ಬಿಟ್ಟು ತಮ್ಮ ಕರ್ತವ್ಯವನ್ನು ನಿಷ್ಪಕ್ಷಪಾತವಾಗಿ ಮಾಡೋದಕ್ಕೆಲೀಲಿ ಓಲೋಕೆಯ ರಾಜಕಾರಣ ಮಾಡೋದ್ರಿಂದ ಪರಿಣಾಮವಾಗಿ ಇದೆಲ್ಲವೂ ಕೂಡ ಆಗಿರುವಂಥ ಸಮಾಜಗಾತರ ಶಕ್ತಿಗಳಿಗೆ ಇವತ್ತು ನಾವು ಏನು ಬೇಕಾದರೂ ಮಾಡಿದರೆ ನಡೀತಿದೆ ಅನ್ನುವಂಥ ಒಂದು ಒಂದು ಸಂಪೂರ್ಣವಾದ ವಿಶ್ವಾಸ ಇವತ್ತು ಈ ಸರ್ಕಾರ ಕೊಟ್ಟಿದೆ ಆದ್ದರಿಂದ ಈ ಥರದ ಹಿಂಸಾತ್ಮಕ ಚಟುವಟಿಕೆಯಲ್ಲಿ ಅವರು ನಿರ್ಭೀತಿವಾಗಿ ಕಾನೂನು ಮತ್ತು ಪೊಲೀಸರು ಇಲ್ಲದೆ ಇದನ್ನು ಮಾಡ್ತಾ ಇದ್ದಾರೆ ಇದು ಅತ್ಯಂತ ಖಂಡನೀಯ ಪೊಲೀಸ್ ಆ್ಯಕ್ಷನ್ ಅತ್ಯಂತ ಖಂಡನೀಯ ಇನ್ಕ್ವೈರಿ ಆಗಬೇಕು ಮತ್ತು ಎಲ್ಲ ಧರ್ಮೀಯರಿಗೆ ಆಚರಣೆ ಮಾಡೋದಕ್ಕೆ ಅವಕಾಶ ಮಾಡಿಕೊಡಬೇಕು ಅಲ್ಲಿ ಶಾಂತಿ ನೆಲೆಸೋ ರೀತಿಯಲ್ಲಿ ನೋಡ್ಕೋಬೇಕು ಇದರ ಬಗ್ಗೆ ಸಂಪೂರ್ಣವಾದಂಥ ಇನ್ಕ್ವೈರಿ ಆಗಿ ಮೆಜಿಸ್ಟ್ರೇಟ್ಲಿ ಇನ್ಕ್ವೈರಿ ಆಗಬೇಕು ಅಂತ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ